ಎಲ್ಲರಿಗೂ ನಮಸ್ಕಾರ. ಎಂ. ಕೆ. ಇಂದಿರಾ ಅವರ ಗೆಜ್ಜೆಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಇನ್ನು ಸ್ವಲ್ಪ ಚಂದ್ರನ ತಾಯಿ ಅಪರ್ಣನ ಕತೆಗೆ ಹೋಗೋಣ. ಇವಳು ಒಂದು ರೀತಿಯ ಸೂಳೆ ಒಳಗಡೆ ಇರೋಣ ಗರ್ತಿ ತರಹ. ಅಂದರೆ ಇವಳು ಒಬ್ಬ ಬ್ರಾಹ್ಮಣ ಯುವಕನನ್ನು ಮನಮೆಚ್ಕೊಂಡಿರ್ತಾಳೆ. ಅವನಿಂದ ಚಂದ್ರನನ್ನು ಕೂಡ ಪಡೆದಿದ್ದು ಆಗಿರುತ್ತೆ. ಆ ಪ್ರಿಯಕರನ ಚಿರ ನೆನಪಿಗೆ ಅವನ ಪ್ರತಿಬಿಂಬವೇ ಚಂದ್ರ ಆಗಿರ್ತಾಳೆ. ಆದರೆ ಆ ಹುಡುಗ ಮಾತ್ರ ಬೇರೆ ಸಂಸಾರ ಹುಡ್ಕೋತಾನೆ. ಇನ್ನು ಸಂಗವನ ಆಸೆ ಭಂಡಾರ ತುಂಬುವಷ್ಟು ಶ್ರೀಮಂತನಾಗಿರೋದಿಲ್ಲ ಆ ಚಂದ್ರಳ ತಂದೆ ಆಗಿರೋನು. ಹಾಗಾಗಿ ಈ ಸಂಗವ್ವ ಅವರಿಬ್ಬರ ಮದುವೆಗೆ ಒಪ್ಪಿರೋದಿಲ್ಲ. ಇವಳ ಅಂದರೆ ಈ ಅಜ್ಜಿ ಆಸೆನ ತುಂಬಿದವರು ಪುಟ್ಟಣ್ಣ ಶೆಟ್ಟರು. ಪರಿಣಾಮವಾಗಿ ಅಪರ್ಣ ಮೂಗೂರನ್ನು ಬಿಡಬೇಕಾಗಿ ಬರುತ್ತೆ. ಮೊದಲೇ ಹೇಳಿ ಕೇಳಿ ಅದು ವೈಶ್ಯಕುಲ. ಅಪರ್ಣ ತಾಯಿ ಮಾತನ್ನು ಮೀರೋ ಹಾಗಿಲ್ಲ. ಚಂದ್ರಳ ತಂದೆನೂ ದೂರ ಆಗಿದ್ದ. ಹಾಗಾಗಿ ಅಪರ್ಣ ಕೂಡ ಹತ್ಕೊತಾನೆ ಊರು ಬಿಟ್ಟು ಬಂದಿರ್ತಾಳೆ. ಪ್ರೇಮಕ್ಕೆ ಮನಸ್ಸನ್ನು ತೆತ್ತಿರ್ತಾಳೆ, ಮೈಯನ್ನು ತೆತ್ತಿರ್ತಾಳೆ. ಅದರ ಫಲ ಕೈಗೆ ಬಂದಿದ್ದಾಗೋಗಿದೆ. ಈಗ ಧನಕ್ಕೋಸ್ಕರ ಮೈಯನ್ನು ತೆತ್ತು ಇಡೀ ಬಾಳನ್ನು ನಡೆಸಬೇಕು. ಇದು ಅವಳಿಗೆ ಸದಾ ದುಃಖವಾಗಿ ಕಾಡ್ತಾ ಇರುತ್ತೆ. ಇನ್ನು ಈ ಒಂಥರ ಕಲ್ಲಿ ಮೀಸೆ ಅಂತಾರೆ, ಆ ಥರ ಇದ್ದಂತಹ ಈ ಪುಟ್ಟಣ್ಣ ಶೆಟ್ಟರು ಅಪರ್ಣೆಗೆ ಇಷ್ಟ ಆಗಿರೋದಿಲ್ಲ. ಅವಳಿಗೆ ಒಂದು ಸ್ವಲ್ಪನೂ ಮನಸ್ಸನ್ನು ತುಂಬುವಂತಹ ವ್ಯಕ್ತಿ ಅವನು ಆಗಿರೋದಿಲ್ಲ. ಆದರೆ ತಮ್ಮ ಹಣದಿಂದ ಅವರು ಅವಳ ಮನೆಯನ್ನು ತುಂಬ್ತಾರೆ, ಅಜ್ಜಿ ಮನಸ್ಸನ್ನು ಕೂಡ ಸಂತೋಷಪಡಿಸ್ತಾರೆ. 45 ವರ್ಷಕ್ಕೂ ಮೀರಿದ ಅವರ ವ್ಯಕ್ತಿತ್ವ ಆಕರ್ಷ ಕೂಡ ಆಗಿರೋದಿಲ್ಲ. ಆದರೆ ಇವಳು ನೋಡಿದ್ರೆ ಇನ್ನು 24-25 ವರ್ಷದ ಹುಡುಗಿ, ಅಷ್ಟರಲ್ಲೇ ಒಂದು ಮಗುವನ್ನು ಹೆತ್ತಿದ್ದು ಆಗಿರುತ್ತೆ. ಈಗ ವಿಧಿ ಇಲ್ಲದೆ ಈ ಪುಟ್ಟಣ್ಣ ಶೆಟ್ಟಿಗೆ ತನ್ನ ಮೈಯನ್ನು ಕೂಡ ಅರ್ಪಿಸ್ಬೇಕಾಗಿ ಬರುತ್ತೆ. ಆದರೆ ಅವರ ತೈಲಿ ಅಂದರೆ ದುಡ್ಡಿನ ಚೀಲ ಸಂಗವನನ್ನು ಆಕರ್ಷಣೆ ಮಾಡುತ್ತೆ. ಇನ್ನು ಈ ಅಪರ್ಣ ಹೃದಯದಲ್ಲಿ ಸುಸಂಸ್ಕೃತಳು, ವೇಶ್ಯೆ ಆಗಿದ್ದರೂ ಕೂಡ, ಅಂದರೆ ವೇಶ್ಯೆ ಕುಲದಲ್ಲಿ ಹುಟ್ಟಿದ್ರೂ ಕೂಡ ಗರ್ತಿ ಹಾಗೆ ಬಾಳಬೇಕು, ಅಂದರೆ ಯಾರನ್ನಾದರೂ ಒಬ್ಬರನ್ನೇ ಒಪ್ಕೊಂಡು ಅವ್ರ ಜೊತೆ ಇರಬೇಕು ಅಂತ ಅವಳು ಮೊದಲೇ ನಿರ್ಧಾರ ಮಾಡಿಕೊಂಡಿರ್ತಾಳೆ. ತನ್ನ ಮಗಳು ಚಂದ್ರಳ ಬಾಳನ್ನು ಹಸನು ಮಾಡಬೇಕು ಅನ್ನೋ ಒಂದು ಆಸೆ ಗೋಪುರ ಕೂಡ ಕಟ್ಕೊಂಡಿರ್ತಾಳೆ. ಪುಟ್ಟಣ್ಣ ಶೆಟ್ಟರ ವಿನಃ ಬೇರೆ ಯಾವ ಪುರುಷನನ್ನು ಕೂಡ ಅವಳು ಮನೆ ಹತ್ತಿರಕ್ಕೆ ಸೇರಿಸೋದೇ ಇಲ್ಲ. ಶೆಟ್ಟರ ಜೊತೆಗೆ ನಿಷ್ಠೆಯಿಂದಲೇ ನಡ್ಕೊಳ್ತಾ ಇರ್ತಾಳೆ. ಅವಳು ಅವ್ರಿಗೆ ಎರಡನೇ ಹೆಂಡತಿ ಏನೋ ಅನ್ನೋ ಹಾಗೆಯೇ ನಡ್ಕೊತಿರ್ತಾಳೆ. ಆದರೆ ಅವಳೇನು ಎರಡನೇ ಹೆಂಡತಿ ಆಗಿರೋದಿಲ್ಲ. ಆದರೆ ಅವಳ ನಡವಳಿಕೆಗಳಿಂದ ಶೆಟ್ಟರಿಗೆ ಸಂತೋಷ ಆಗತ್ತೆ. ಧನ ಕನಕಗಳು ಅಪರ್ಣನ ಮನೆಯನ್ನು ತುಂಬುತ್ತೆ. ಬ್ರಾಹ್ಮಣರ ಕೇರಿಯಲ್ಲಿ ಅಪರ್ಣ ವೇಶ್ಯೆ ಅನ್ನೋದು ತಾನಾಗೆ ಮರೆತು ಹೋಗಿರುತ್ತೆ. ಏಕೆಂದರೆ ಅವಳು ಅಷ್ಟೊಂದು ಸುಸಂಸ್ಕೃತಳು, ಯಾರ ಜೊತೆಗೂ ಯಾವುದೇ ಒಂದು ಗಲಾಟೆಗೂ ಹೋಗದೆ ತಾನಾಯಿತು ತನ್ನ ಮನೆಯಾಯಿತು ಅನ್ನೋ ಹಾಗೆ ಇದ್ದವಳು. ಹಾಗಾಗಿ ಆ ಬ್ರಾಹ್ಮಣರ ಕೇರಿಯಲ್ಲಿ ಅವಳು ಕೂಡ ಒಬ್ಬಳೇನೋ ಅನ್ನೋ ಭಾವನೆ ಎಲ್ಲರಲ್ಲೂ ಮೂಡ್ತಾ ಬಂದುಬಿಟ್ಟಿರುತ್ತೆ.
ಇನ್ನು ದಸರೆ ಹಬ್ಬ ಬರುತ್ತೆ. ಚಂದ್ರ ಎಲ್ಲರ ಮನೇಲೂ ಗೊಂಬೆ ಇಟ್ಟಿದ್ದು ನೋಡ್ಕೊಂಡು ಬರ್ತಾಳೆ, ಹಠ ಹಿಡಿತಾಳೆ. ನಮ್ಮನೇಲೂ ದೊಡ್ಡದಾಗಿ ಗೊಂಬೆ ಇಡೋಣಮ್ಮ ಅಂತ ಹೇಳ್ತಾಳೆ. ಮಗುಗೆ ನಿರಾಸೆ ಮಾಡೋದು ಬೇಡ ಅಂತ ಅಪರ್ಣ ದೊಡ್ಡದಾಗಿ ಗೊಂಬೆಯನ್ನು ಕೂರಿಸ್ತಾಳೆ. ಬೀದಿಯ ಎಲ್ಲ ಮಕ್ಕಳಿಗೂ ಆದರದ ಸ್ವಾಗತ ಕೊಡ್ತಾರೆ. ಹಣ್ಣು, ಹಂಪಲು, ಮಿಠಾಯಿ, ಬಿಸ್ಕಟ್ಟು ಇವುಗಳನ್ನು ಮಕ್ಕಳಿಗೆ ಕೈ ತುಂಬ ಅಪರ್ಣ ಕೊಡ್ತಾ ಇರ್ತಾಳೆ. ಇನ್ನು ಈ ಮಗು ಚಂದ್ರ ದಿನಕ್ಕೊಂದು ಹೊಸ ಬಣ್ಣದ ಜರಿಯ ಲಂಗ ತೊಟ್ಕೊಂಡು ಪುಟ್ಟ ಪುಟ್ಟ ಆಭರಣಗಳನ್ನು ಇಟ್ಕೊಂಡು ರನ್ನದ ಗೊಂಬೆ ಹಾಗೆ ಕುಣಿತಾ ಇರ್ತಾಳೆ. ಅವಳು ಆ ಬೀದಿಯಲ್ಲಿ ಎಲ್ಲರಿಗೂ ಕೂಡ ಕಣ್ಮಣಿಯಾಗಿರ್ತಾಳೆ. ಪ್ರತಿಯೊಬ್ಬರಿಗೂ ಕೂಡ ಆ ಮಗು ಮೆಚ್ಚಿಂದಾಗತ್ತೆ. ನಗ್ತಾ ನಗ್ತಾ ಇದ್ದಂತಹ ಚಂದ್ರಬಿಂಬದಂತಹ ಕಳೆ ತುಂಬಿರೋ ಆ ಮುಖವನ್ನು ನೋಡಿದ್ರೆ ಪ್ರತಿ ತಾಯಿಯೂ ಕೂಡ ಕರಗಿ ಹೋಗ್ತಾ ಇರ್ತಾಳೆ. ಅಯ್ಯೋ ಪಾಪ, ಅರಮನೇಲಿ ಹುಟ್ಟಬೇಕಾದಂತಹ ಮಗು ಈ ಸೂಳೆ ಹೊಟ್ಟೆಯಲ್ಲಿ ಹುಟ್ಟಿದೆ, ಯಾವ ಕೇಡಿಗೆ ಈ ರೂಪವೋ ಅಂದ್ಬಿಟ್ಟು ಗುಂಡಮ್ಮನವರು ಕೂಡ ಅನೇಕ ಸಲ ಅಡುಗೆ ಮನೆಯಲ್ಲಿ ಆಡ್ಕೊಳ್ತಾ ಇರ್ತಾರೆ. ಅಪರ್ಣ ಈಗ ಗುಂಡಮ್ಮನವ್ರಿಗೆ ಮಗಳ ಹಾಗೆ, ಅಮ್ಮನವರೇ ಅಂದ್ಬಿಟ್ಟು ಆ ಅತ್ತೆ ಸೊಸೆ ಇಬ್ಬರನ್ನು ಬಹಳ ಗೌರವದಿಂದ ಮಾತಾಡಿಸ್ತಿರ್ತಾಳೆ. ಬೀದಿ ಜಗಲಿ ಮೇಲೆ ಕೂತ್ಕೊಂಡು ಅಡುಗೆ, ಊಟದ ಕ್ಷೇಮ, ಊಟ, ಯೋಗಕ್ಷೇಮ ಎಲ್ಲವನ್ನು ಮಾತಾಡ್ತಾ ಇರ್ತಾರೆ. ಮತ್ತು 4-6 ತಿಂಗಳು ಹಾಗೆ ಕಳೀತಾ ಹೋಗುತ್ತೆ. ನೆರೆಮನೆ ಹೆಂಗಸರು ಕೂಡ ಅಪರ್ಣನ ಮನೆ ಒಳಗೆ ಹೋಗಿ ಹರಟೆ ಹೊಡೆಯೋವರೆಗೂ ಕೂಡ ಈ ಗೆಳೆತನ ಬೆಳೀತಾ ಬರುತ್ತೆ. ಆದರೆ ತಂಗಮ್ಮನವ್ರಿಗೆ ಮಾತ್ರ ಈಗ ಮೊದಲಿನ ಆತಂಕ ಇರೋದಿಲ್ಲ. ಆದರೂ ಕೂಡ ಆಕೆ ಅವ್ರ ಮನೆಗೆ ಯಾವತ್ತೂ ಹೋಗೋದಿಲ್ಲ. ಅವಧಾನಿಗಳು ಮನೆಯಲ್ಲಿ ಇಲ್ಲದಿದ್ದ ಸಮಯದಲ್ಲಿ ಮಾತ್ರ ಕಿಟಕಿನಲ್ಲಿ ಮುಖ ಇಟ್ಕೊಂಡು ಅಷ್ಟಿಷ್ಟು ಮಾತಾಡೋದನ್ನು ರೂಢಿ ಮಾಡಿಕೊಂಡಿರ್ತಾಳೆ. ಇನ್ನು ಸೋಮು, ಲಲಿತೆ ಇವರಿಗೆ ಯಾವುದೇ ಮುಲಾಜಿರೋದಿಲ್ಲ. ಅವರಿಬ್ಬರೂ ಚಂದ್ರಳ ಮನೆಯಲ್ಲಿ ಗಂಟೆಗಟ್ಟಲೆ ಕಾಲ ಕಳೀತಾ ಇರ್ತಾರೆ. ಅವಳು ಕೂಡ ಇವ್ರ ಮನೆಗೆ ಬಂದು ಇರ್ತಾ ಇರ್ತಾಳೆ. ಒಂದು ಅಗೋಚರ ಮಾಯನೇನೋ ಅನ್ನೋ ಹಾಗೆ ಈ ಎರಡು ಮನೆಯಲ್ಲಿ ಸಲಿಗೆ ಸ್ವಲ್ಪ ಹೆಚ್ಚೇ ಇರುತ್ತೆ. ಇದೇ ಥರ ಒಂದೆರಡು ವರ್ಷಗಳು ಸದ್ದಿಲ್ಲದೆ ಕಳ್ಕೊಂಡು ಹೋಗುತ್ತೆ. ಹಾಗೆ ವಾತಾವರಣದಲ್ಲೂ ಕೂಡ ಸ್ವಲ್ಪ ಪರಿವರ್ತನೆಯೂ ಆಗಿರುತ್ತೆ. ಸೋಮು ಈಗ 7th standard ಅಂದರೆ 7ನೇ ತರಗತಿಗೆ ಬಂದಿರ್ತಾನೆ. ಇನ್ನು ಲಲಿತಾ, ಚಂದ್ರಿ ಇವರಿಬ್ಬರು ಮಿಡ್ಲ್ ಸ್ಕೂಲ್ ಹಂತಕ್ಕೆ ಬಂದಿರ್ತಾರೆ. ಹತ್ತಿರದಲ್ಲೇ ಒಬ್ಬರು ಸಂಗೀತದ ಗುರುಗಳಿರ್ತಾರೆ, ಹಿರಿಯಣ್ಣ ಮೇಷ್ಟ್ರು ಅಂದ್ಬಿಟ್ಟು. ಅವ್ರ ಹತ್ರ ಈ ಹುಡುಗಿಯರಿಬ್ಬರೂ ಹಾಡನ್ನು ಹೇಳಿಸ್ಕೊತಾ ಇರ್ತಾರೆ. ಮಗಳ ಮೇಲ್ಮೆಯ ಪ್ರತಿಯೊಂದು ಕೆಲಸಕ್ಕೂ ಕೂಡ ತಂಗಮ್ಮನ್ನ, ಗುಂಡಮ್ಮನ್ನ ಸಲಹೆ ಕೇಳ್ತಾ ಇರ್ತಾಳೆ ಅಪರ್ಣ. ಅಂದರೆ ನಾನು ಹೇಗೆ ಮಾಡಿದ್ರೆ ನನ್ನ ಮಗಳ ಬಾಳು ಚೆನ್ನಾಗಾಗುತ್ತೆ ಅಂತ ಅವಳು ಯೋಚನೆ ಮಾಡಿರ್ತಾಳೋ ಅದಕ್ಕೆ ಪ್ರತಿಯೊಂದಕ್ಕೂ ಕೂಡ ಇವರ ಸಲಹೆಗಳನ್ನು ಕೇಳಿ ಅವ್ರು ಕೊಟ್ಟ ಸಲಹೆ ಹಾಗೆ ಅವಳು ತನ್ನ ಮಗಳನ್ನು ತಿದ್ದುತ್ತಾ ಹೋಗ್ತಾ ಇರ್ತಾಳೆ. ಹೊಸ ಹೊಸ ವಿಚಾರಗಳನ್ನು ಕಲೀಲಿಕ್ಕೆ ಪಾಠಗಳಿಗೆ ಅದಕ್ಕೆ ಇದಕ್ಕೆಲ್ಲ ಕಳಿಸ್ತಾ ಇರ್ತಾಳೆ. ಇನ್ನು ಈ ಅತ್ತೆ ಸೊಸೆ ಇಬ್ಬರಿಗೂ ಕೂಡ ಅವಳ ಬಗೆಗಿದ್ದಂತಹ ಕೊಳೆ ಮನಸ್ಸಿನಿಂದ ಎಂದೋ ತೊಳೆದು ಹೋಗಿರುತ್ತೆ. ಅತ್ತೆ ಸೊಸೆ ಇಬ್ಬರು ಕೂಡ ತಮ್ಮ ಕೈಲಾದ ನೆರವನ್ನು ಅವಳಿಗೆ ಕೊಡಲಿಕ್ಕೂ ಕೂಡ ಪ್ರಾರಂಭ ಮಾಡಿಬಿಟ್ಟಿರ್ತಾರೆ. ಇದೆಲ್ಲವನ್ನು ಅವಧಾನಿಗಳು ಸೂಕ್ಷ್ಮವಾಗಿ ಗಮನಿಸ್ತಾನೇ ಇರ್ತಾರೆ. ಆಮೇಲೆ ಒಂದು ದಿವಸ ಅಂತಾರೆ, ಅಲ್ಲ ಅವಳಿಗೆ ಬಂದಾಗ ಅತ್ತೆ ಸೊಸೆ ಇಬ್ಬರು ಏನು ಒಂದೇ ಸಮ ಹಾಹಾಕಾರ ಮಾಡಿಬಿಟ್ರಿ, ಈಗ ನೋಡಿದ್ರೆ ಗಳಸ್ಯ ಕಂಠಸ್ಯ, ಏನಿದು ಇಷ್ಟೊಂದು ವಿಪರೀತ ಅಂತ ನಗ್ತಾ ಕೇಳ್ತಾರೆ. ತಂಗಮ್ಮನವ್ರಿಗೆ ನಾಚಿಕೆ ಆಗುತ್ತೆ, ಏನು ಮಾತಾಡದೆ ತಲೆ ತಗ್ಗಿಸ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಆದರೆ ಗುಂಡಮ್ಮ ಸುಮ್ಮನೆ ಇರೋದಿಲ್ಲ. ನೋಡು, ಬಾವಿನ ಆಳ ಇಳಿದು ನೋಡಿದ್ರೆ ಗೊತ್ತಾಗುತ್ತೆ, ಹಾಗೆ ಮನುಷ್ಯನ ಗುಣನೂ ಕೂಡ ಅವನ ಜೊತೆ ಇದ್ದರೆ ಗೊತ್ತಾಗುತ್ತಪ್ಪ ಅಂತ ಹೇಳ್ತಾಳೆ. ಮೊದಲಿಗೆ ಹೇಗಪ್ಪ ಅವ್ರ ಗುಣ ಹೇಳೋಕ್ಕಾಗತ್ತೆ ಹೇಳು? ಬಂಗಾರದಂಥ ಹುಡುಗಿ ಪಾಪ ಆ ಅಪರ್ಣ, ಆ ಜಾತಿಲಿ ಹುಟ್ಟೋ ಹೆಣ್ಣು ಅಲ್ಲ ಅದು ಪಾಪ. ಆದರೆ ಅದರಮ್ಮ ಇದೆಯಲ್ಲ, ಒಳ್ಳೆ ದೂರ್ಜಟ್ಟಿ ಇದ್ದಂಗೆ ಅವಳು, ಮಹಾ ಮನೆಹಾಳಿ ಅವಳು ಅಂಥೇಳ್ಬಿಟ್ಟು ಮಗನ ಹತ್ರ ಗುಂಡಮ್ಮ ಹೇಳ್ತಾ ಇರ್ತಾಳೆ. ಇದನ್ನೆಲ್ಲ ಕೇಳಿ ಅವಧಾನಿಗಳು ನಗ್ತಾ ಇರ್ತಾರೆ. ಪಾಪ ಅದನ್ನು ಯಾಕಮ್ಮ ಬೈತೀಯಾ, ಮಗಳ ಮನೆ ಉದ್ಧಾರ ಮಾಡಿದೆ ತಾನೇ ಆ ಮುದುಕಿ, ಆ ಶೆಟ್ಟಿ ಹತ್ರ ದುಡ್ಡು ಕೊಳಿತಾ ಇರುತ್ತೆ, ಬಂದು ಸುರಿತಾನೆ ಇಲ್ಗಷ್ಟೇ, ಆ ಅಜ್ಜಿ ಏನು ಮಾಡುತ್ತೆ ಬಿಡು ಅಂತ ಅವಧಾನಿಗಳು ಹೇಳ್ತಾರೆ. ಅಯ್ಯೋ ನಿಂಗೆ ಗೊತ್ತಿಲ್ಲ ಕಣೋ ಶೇಷು, ಅದು ಮಹಾ ಆಸೆ ಬರುಕು ಮುಂಡೆದು, ಅದಕ್ಕೆ ಅದ್ರ ಉದ್ದಕ್ಕೂ ಸುರಿದ್ರೂ ಕೂಡ ಸಾಲದು ಕಣಪ್ಪ, ಅಷ್ಟು ದುರಾಸೆ ಅಂತ ಗುಂಡಮ್ಮ ಮಗನಿಗೆ ಹೇಳುತ್ತೆ. ಅಮ್ಮನ ಮಾತು ಕೇಳಿ ಅವಧಾನಿಗಳಿಗೆ ತುಂಬ ನಗು ಬರುತ್ತೆ, ಮೈ ತುಂಬ ನಗುತ್ತಾರೆ. ಮುಂಡೆತನ ಅನ್ನೋದು ಆ ಜಾತಿಗೆ ಇಲ್ಲ ಕಣಮ್ಮ, ನಿತ್ಯ ಮುತ್ತೈದೆಯರವರು ದಿನ ಬೆಳಗ್ಗೆ ಎದ್ದು ಅವ್ರ ಮುಖವನ್ನು ನೋಡಿದ್ರೆ ಶುಭ ಅಂತ ನಮ್ಮ ಅಜ್ಜಿ ಹೇಳ್ತಿದ್ಲು, ನಿಂಗೆ ಗೊತ್ತಿಲ್ವೇನು ಅಂತ ಹೇಳ್ತಾರೆ. ಗೊತ್ತಪ್ಪ ಗೊತ್ತು, ಈಗ 2 ವರ್ಷದಿಂದ ಬೆಳಗ್ಗೆ ಎದ್ದಾಗಿಂದ ಆ ಸುಟ್ಟು ಮುದುಕಿ ಮುಖನೇ ನೋಡ್ತಾ ಇದ್ದೀನಲ್ಲ, ಅದೊಂದೇ ಬರಲ್ಲ, ಒಂದು ಕೈಯಲ್ಲಿ ಸಗಣಿ ಇನ್ನೊಂದು ಕೈಯಲ್ಲಿ ಪರಕೆ, ಎರಡು ಇಟ್ಕೊಂಡು ಬರುತ್ತೆ, ಏನು ಶುಭ ಕೊಡುತ್ತೋ ಅಂಥೇಳಿ ಗುಂಡಮ್ಮ ಗೊಣಗಾಡ್ತಾರೆ. ಯಾಕಮ್ಮ ನಿಂಗೇನ ಕೆಟ್ಟದಾಗಿದೆಯೇನೋ ಅಂತ ಅವಧಾನಿಗಳು ಕೇಳ್ತಾರೆ. ಅಯ್ಯೋ ಶೇಷು, ನಂದು ಇದೇ ಅವಸ್ಥೆ, ನಂಗಿನ್ನೇನು ಕೇಳಪ್ಪ, ನನ್ನ ಕಣ್ಣು ಮುಂದೆ ನೀವೆಲ್ಲ ಚೆನ್ನಾಗಿರೋದೇ ಸೈ ಅಂತ ಅಜ್ಜಿ ಹೇಳುತ್ತೆ. ನೀನು ಯಾವ ಕಡೆ ಮಾತಾಡ್ತೀಯೋ ಅದೇ ಗೊತ್ತಾಗಲ್ಲ ಕಣಮ್ಮ ಅಂತ ಹೇಳಿಬಿಟ್ಟು ಅವಧಾನಿಗಳು ಎದ್ದು ಹೊರಗಡೆ ಹೋಗ್ತಾರೆ. ಇದೆಲ್ಲ ಆದ ಒಂದು 8-10 ದಿನದಲ್ಲಿ ಲಲಿತೆಯ ಗೆಳತಿ ವಿಶಾಲಿ ಅಂತ ಇನ್ನೊಬ್ಬ ಹುಡುಗಿ ಇರ್ತಾಳೆ, ಅವಳ ಅಕ್ಕನ ಮದುವೆ ನಡೆಯುತ್ತೆ. ಆ ಮನೆ ಅವಧಾನಿಗಳ ಮನೆಯಿಂದ 3ನೇ ಮನೆ ಆಗಿರುತ್ತೆ. ಮದುವೆ ಚಪ್ಪರದಲ್ಲಿ ಈ ಬೀದಿ ಮಕ್ಕಳ ಸಮೂಹವೆಲ್ಲ ಸೇರ್ಕೊಂಡ್ಬಿಟ್ಟಿರುತ್ತೆ. ಚಂದ್ರಳ ಮನೆಗೂ ಕೂಡ ಲಗ್ನ ಪತ್ರಿಕೆ ಬಂದಿರುತ್ತೆ. ಅಪರ್ಣ ಮಾತ್ರ ಯಾರ ಮನೆಗೂ ಹೋಗ್ತಾ ಇರೋದಿಲ್ಲ. ಚಂದ್ರ ಮಾತ್ರ ಮದುವೆಯ 2 ದಿನವೂ ಕೂಡ ಮಕ್ಕಳ ಜೊತೆಲಲ್ಲೇ ಕುಣಿದಾಡ್ತಾ ಇರ್ತಾಳೆ. ಮದುವೆ ಎಲ್ಲ ಮುಗಿಯುತ್ತೆ. 3ನೇ ದಿನ ಬರ್ತಾಳೆ. ಬಂದು ಅಮ್ಮನ ಕೇಳ್ತಾಳೆ, ಅಮ್ಮ ನನಗೆ ಯಾವಾಗಮ್ಮ ಮದುವೆ ಮಾಡ್ತೀಯಾ ಅಂತ. ಹುಡುಗಿಯ ಈ ಪ್ರಶ್ನೆಗೆ ತಾಯಿ ಮಗಳಿಬ್ಬರು ಜೋರಾಗಿ ನಗ್ತಾರೆ. ಆದರೆ ಒಂದು ಕ್ಷಣಕ್ಕೆ ಇಬ್ಬರಿಗೂ ಮನಸ್ಸಿನಲ್ಲಿ ಮುಳ್ಳು ಚುಚ್ಚಿದಂಗೆ ಆಗುತ್ತೆ. ಒಬ್ಬರ ಮುಖ ಒಬ್ಬರು ನೋಡ್ಕೊಳ್ತಾರೆ. ಅಪರ್ಣ ಉಪಾಯವಾಗಿ ಕೇಳ್ತಾಳೆ, ನಿಜವಾಗ್ಲೂ ನೀನು ಮದುವೆ ಆಗ್ತೀಯೇನಮ್ಮ ಚಂದ್ರ ಅಂತ ಕೇಳಿದಾಗ ಚಂದ್ರ ಜೋರಾಗಿ ಹ್ಞೂ ಅಂತ ತಲೆ ಹಾಕ್ತಾಳೆ. ಹ್ಞೂ ಕಣಮ್ಮ, ಲಲಿತಾ ವಿಶಾಲ ಎಲ್ಲ ಮದುವೆ ಮಾಡ್ಕೊತಾರಂತೆ, ನಾನು ಮಾಡ್ಕೋತೀನಮ್ಮ ಅಂತ ಹೇಳಿದಾಗ ಅಜ್ಜಿ ಸ್ವಲ್ಪ ತಮಾಷೆ ಮಾಡ್ತಾಳೆ. ಏ ತೂ, ನೀನು ಒಂದು ಸ್ವಲ್ಪನೂ ಚೆನ್ನಾಗಿಲ್ಲಪ್ಪ, ಅದು ಯಾವ ಕೊಟ್ರ ಬಸ್ಯ ನಿನ್ನ ಮದುವೆ ಆಗ್ತಾನೋ ಏನೋ ಅಂತ ಹೇಳಿದಾಗ ಚಂದ್ರಂಗೆ ಸಿಟ್ಟು ಬರುತ್ತೆ, ಮೂತಿ ಉದ್ದ ಮಾಡ್ತಾಳೆ. ಹ್ಞೂ ಹೋಗವ್ವ, ನಾನೇನು ಆ ಕೊಟ್ರ ಬಸ್ನ ನಾನು ಮದುವೆ ಮಾಡ್ಕೊಳ್ಳೋದಿಲ್ಲ, ನಾನು ಲಲಿತನ ಮನೇಲಿರೋ ಸೋಮನ ಮದುವೆ ಮಾಡ್ಕೋತೀನಿ ಅಂತ ಹೇಳ್ತಾಳೆ. ಈ ಮಾತು ಕೇಳಿದ ತಕ್ಷಣ ಅಪರ್ಣನಿಗೆ ಎಡಹುಬ್ಬು ಹಾರದ ಹಾಗೆ ಅನಿಸುತ್ತೆ. ಎಡಗೈಯಿಂದ ಅದನ್ನು ತೀಡ್ಕೊಳ್ತಾಳೆ. ಆಮೇಲೆ ಮೆಲ್ಲಗೆ ಹೇಳ್ತಾಳೆ, ಹಾಗೆಲ್ಲ ಮಾತಾಡಬಾರ್ದು ಚಂದ್ರು, ಅವನು ನಿನ್ನ ಮದುವೆ ಆಗೋದಿಲ್ಲಮ್ಮ, ಅವ್ರ ಮನೇಲಿ ಹಾಗೆಲ್ಲ ಹೇಳಬಾರ್ದು, ನೀ ಇನ್ನೂ ತುಂಬ ದೊಡ್ಡವಳಾಗಬೇಕು, ಆಮೇಲೆ ಮದುವೆ ಆಗುವಂತೆ, ಗೊತ್ತಾಯ್ತಾ ಅಂತ ಹೇಳಿದಾಗ ಸಂಗವ್ವ ಮೂತಿನ ಸೊಟ್ಟು ಮಾಡ್ತಾಳೆ. ಇಶ್ ತೆಗಿ ಅಪರ್ಣ, ಅದು ಯಾವ ದೊಡ್ಡ ಸಂಗತಿ ಅಂತ ಕುಸಿಗೆ ಉಪದೇಶ ಕೊಡ್ತೀಯ, ತೊಂದರೆ ಆಯಿತು ಬಿಡು ಅಂತ ಹೇಳಿದಾಗ ಚಂದ್ರ ಅಜ್ಜಿ ಮಾತಿಗೆ ಕಿವಿಗೊಡೋದಿಲ್ಲ. ಅಮ್ಮಂಗೆ ಹೇಳ್ತಾಳೆ, ಅಮ್ಮ ವಿಶಾಲಿ ಮನೇಲಿ ಹಾಕಿದ್ರಲ್ಲ ಹಾಗೆ ನಮ್ಮ ಮನೇಲೂ ಚಪ್ರ ಹಾಕಿಸ್ತೀಯನಮ್ಮ ನನ್ನ ಮದುವೆಗೆ ಅಂತ. ಅಪರ್ಣ ಅನ್ಯ ಮನಸ್ಸುಗಳಾಗೆ ಉತ್ತರ ಕೊಡ್ತಾಳೆ, ಆಗಲಿ ಪುಟ, ನಿಮ್ಮ ಅಪ್ಪಾಜಿಗೆ ಹೇಳ್ತೀನಿ, ಅವರೆಲ್ಲ ಮಾಡ್ತಾರಮ್ಮ ಅಂತ ಹೇಳಿದಾಗ ಚಂದ್ರನಿಗೆ ಖುಷಿಯೋ ಖುಷಿ. ತಕ್ಷಣ ಎದ್ದು ಜಿಗಿದ್ಕೊಂಡು ತನ್ನ ಮದುವೆ ಸುದ್ದಿನ ಹೇಳಿಬಿಡಬೇಕು ಅಂತ ಲಲಿತೆ ಮನೆಗೆ ಬರ್ತಾಳೆ. ಆ ಪುಟ್ಟ ಪುಟ್ಟ ಬಾಯಲ್ಲಿ, ಅಂದರೆ ಅಲ್ಲಿದ್ದ ಎಲ್ಲ ಮಕ್ಕಳ ಬಾಯಲ್ಲೂ ಕೂಡ ಮದುವೆದೇ ಮಾತು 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 ನಡೀತಾ ಇರುತ್ತೆ. ಚಂದ್ರ ಅವ್ರ ಮಧ್ಯೆ ಕೂತ್ಕೊತಾಳೆ. ಏ ಲಲಿತಾ, ನಮ್ಮಮ್ಮ ನನಗೂ ಮದುವೆ ಮಾಡ್ತಾರಂತೆ ಕಣೆ ಅಂತ ಹೇಳ್ತಾಳೆ. ಮಕ್ಕಳೆಲ್ಲ ಜೋರಾಗಿ ನಗುತ್ತವೆ. ಅದರಲ್ಲಿ ಎಲ್ಲರಿಗಿಂತ ದೊಡ್ಡವಳಾದವಳು ಸುನಂದ ಅನ್ನೋವಳು. ಅವಳು ಹೇಳ್ತಾಳೆ, ಏ ಎಲ್ಲ ಸುಳ್ಳು ಕಣೆ, ಈಗಲೇ ಏನು ಮದುವೆ ಮಾಡಲ್ಲ ನೋಡು, ಇಷ್ಟೆತ್ತರ ಆಗಬೇಕು ಆಮೇಲೆ ಮಾಡ್ತಾರೆ ಅಲ್ವೇನೆ ಅಂತ ಇನ್ನೊಬ್ಳು ಗೆಳತಿ ಮುಖ ನೋಡ್ತಾಳೆ. ಎದ್ದು ನಿಂತ್ಕೊಂಡು ಮೇಲಕ್ಕೆ ಕೈ ನೀಡಿ ಎತ್ತರವನ್ನು ತೋರಿಸ್ತಾಳೆ. ಹುಡುಗಿಯರೆಲ್ಲ ಕತ್ತೆತ್ತಿ ನೋಡ್ತಾರೆ. ಆ ಸುನಂದೆ ಮೊದಲೇ ಎತ್ತರವಾದ ಹುಡುಗಿ, ಅವಳ ಕೈ ಇನ್ನೂ ಮೇಲಕ್ಕೆ ಹೋಗಿರುತ್ತೆ. ಚಂದ್ರಂಗೆ ಸ್ವಲ್ಪ ಚಿಂತೆ ಆಗುತ್ತೆ, ಅಯ್ಯೋ ನಾವು ಅಷ್ಟೆತ್ತರ ಆಗಬೇಕು ಅಂದರೆ ಇನ್ನೂ ಎಷ್ಟು ವರ್ಷ ಬೇಕೇ ಲಲಿತಾ ಅಂತ ಕೇಳಿದಾಗ ಲಲಿತಾ ಸುನಂದನ ಕೈನೇ ನೋಡ್ತಾಳೆ. ಅಯ್ಯೋ ಅಷ್ಟೆತ್ತರ ಆಗಬೇಕು ಅಂದರೆ ನಾವು ಒಂದು 20 ವರ್ಷ ಆದರೂ ಬೇಕು ಕಣೆ ಅಂತ ಹೇಳಿದಾಗ, ಅಯ್ಯ ನಿಂಗೆ ಇಷ್ಟೇನ ಗೊತ್ತಿರೋದು, ಇನ್ನೊಂದು 4-5 ವರ್ಷಕ್ಕೆ ನಾವೆಲ್ಲ ದೊಡ್ಡವರಾಗ್ತೀವಿ ಅಂತ ವಿಜಯ ಹೇಳ್ತಾಳೆ. ಆವಾಗ ನಮಗೆಲ್ಲ ಮದುವೆ ಮಾಡ್ತಾರಲ್ವೇನೆ ಅಂತ ಚಂದ್ರಿ ನಗ್ತಾಳೆ. ಆಗ ವಿಜಯ ಮೈಯನ್ನೆಲ್ಲ ತಿರುಗಿಸ್ಕೊಂಡು ಹೇಳ್ತಾಳೆ, ಹ್ಞೂ ನಿನಗೆ ಮದುವೆನೂ ಇಲ್ಲ ಗೊರಟು ಇಲ್ಲ, ನಮಗೆಲ್ಲ ಮದುವೆ ಮಾಡ್ತಾರೆ, ನಿನಗೆ ಅಂತ ಮದುವೆ ಅಂತ ಹಂಗಿಸ್ತಾಳೆ. ಚಂದ್ರಿ ಸಿಟ್ಟು ಬರುತ್ತೆ ಅವಳಿಗೆ, ಯಾಕೆ ಯಾಕೆ ಮಾಡಲ್ಲ, ನಮ್ಮ ಅಪ್ಪಾಜಿ ಮಾಡ್ತಾರಂತೆ, ನಿಂಗೇನು ಮಹಾ ಗೊತ್ತಿರೋದು ಅಂತ ಹೇಳಿದಾಗ ವಿಜಯ ದೊಡ್ಡ ಯಜಮಾನಿ ಥರ ಸೊಂಟದ ಮೇಲೆ ಕೈ ಇಟ್ಕೊಂಡು ಮುಖ ತಿರುಗಿಸ್ಕೊತ ಹೇಳ್ತಾಳೆ, ಏ ಹೋಗೆ ಸೂಳೆ ನೀನು, ನಿನ್ನನ್ನು ಯಾರು ಮದುವೆ ಮಾಡ್ಕೊತಾರೆ ಅಂತ. ಚಂದ್ರಿಗೆ ಸಿಟ್ಟು ಬರುತ್ತೆ, ಅವಳು ಸಿಡಿದೆದ್ದು ಹೇಳ್ತಾಳೆ, ಹೋಗೆ ನೀನೇ ಸೂಳೆ, ನಿಂಗೆ ಮದುವೆ ಇಲ್ಲ, ನಾನು ಸೋಮನ ಮದುವೆ ಮಾಡ್ಕೋತೀನಿ ಅಂತ.
ಸುನಂದ ಹಂಗಿಸ್ತಾಳೆ, ಏ ಥೂ, ಸೂಳೆರನ್ನು ಯಾರೇ ಮದುವೆ ಮಾಡ್ಕೊತಾರೆ, ಸೋಮು ನಿನ್ನೇನು ಮದುವೆ ಆಗಲ್ಲ ಅಂತ ಅಂದಾಗ ಅವನು ಮಾಡ್ಕೊಂಡಿದ್ರೆ ಅಷ್ಟೇ ಹೋಯಿತು, ನಾನೇ ಅವನನ್ನು ಮದುವೆ ಮಾಡ್ಕೊಳ್ತೀನಿ ಅಂಥೇಳಿ ಚಂದ್ರು ಮೂತಿ ಉದ್ದ ಮಾಡ್ಕೊಂಡು ಹೇಳ್ತಾಳೆ. ಹುಡುಗಿಯರೆಲ್ಲ ಚಪ್ಪಾಳೆ ತಟ್ಟಿ ಗಿಳಿಗಿಳಿ ನಗ್ತಾರೆ. ವಿಜಯನಿಗೆ ಅವಮಾನ ಆದಂಗೆ ಆಗುತ್ತೆ. ಅವಳು ಜಗಲಿ ಬಿಟ್ಟು ಇಳಿತಾಳೆ, ಬಾಯಿ ಮೇಲೆ ಬೆರಳಿಟ್ಟು ಹೇಳ್ತಾಳೆ, ಸೂಳೆ ಸೂಳೆ ಸುಪ್ಪಾಣಿ, ಸೂಳೆ ಮನೇಲಿ ಟಿಪ್ಪಾಣಿ, ಬೇಲಿ ಮೇಲೆ ಬೆಲ್ಲ ಇಟ್ಟು ಬಾಯಿ ಮೇಲೆ ಬೆರಳಿಟ್ಟು ಟೂ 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 ಅಂತ ಇಷ್ಟನ್ನು ರಾಗವಾಗಿ ಹೇಳಿಬಿಟ್ಟು ಬಾಣದ ಹಾಗೆ ಓಡ್ಬಿಡ್ತಾಳೆ. ಚಂದ್ರ ಕಕ್ಕಬಿಕ್ಕಿ ಹಾಕ್ತಾಳೆ. ಒಂದು ಗಳಿಗೆ ಅವಳು ಹೋದ ದಾರಿಯನ್ನೇ ನೋಡ್ತಾಳೆ. ನಿಧಾನವಾಗಿ ಲಲಿತನ ಕೇಳ್ತಾಳೆ, ಲಲಿತಾ ಸೂಳೆ ಅಂದರೆ ಏನೇ ಅಂತ. ಲಲಿತೆ ಮನೆ ಸೂರನ್ನ ನೋಡ್ತಾಳೆ, ಏನೋ ಕಣೆ ನಂಗೆ ಗೊತ್ತಿಲ್ಲ, ನಿಂಗೆ ಗೊತ್ತೇನೆ ಶಾಂತಿ ಅಂತ ಇನ್ನೊಬ್ಬ ಹುಡುಗಿನ ಕೇಳಿದಾಗ ಅವಳು ತಾನು ಮಹಾಜಾಣಿ ಅನ್ನೋಂಗೆ ಹೇಳ್ತಾಳೆ, ಅಯ್ಯೋ ನಂಗೆ ಗೊತ್ತಪ್ಪ, ಸಿನಿಮಾದಲ್ಲಿ ಡ್ಯಾನ್ಸ್ ಮಾಡ್ತಾರಲ್ಲ ಅವರೆಲ್ಲ ಸೂಳೆರಂತೆ, ಅದಕ್ಕೆ ಅವ್ರು ಯಾರೂ ಮದುವೆ ಮಾಡ್ಕೊಳ್ಳೋದಿಲ್ವಂತೆ ಅಂತೇಳಿ ಹೇಳ್ತಾಳೆ. ಈ ಮಾತುಗಳನ್ನೆಲ್ಲ ಇಬ್ಬರೂ ಬಾಯಿ ಮೇಲೆ ಬೆರಳಿಟ್ಕೊಂಡು ಬೆಕ್ಕಸದಿಂದ ಕೇಳ್ತಾ ಕೂತ್ಕೊಂಡಿರ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.